ರಾಜ್ಯ ಸರ್ಕಾರದ ವಿರುದ್ಧ ಮತ್ತೆ ಮುಗಿಬಿದ್ದ ಉದ್ಯಮಿ, ಕಸದ ಸಮಸ್ಯೆ ಜಿಬಿಎಗೆ ಜಾಡಿಸಿದ ಮೋಹನ್ ದಾಸ್ ಪೈ. ರಾಜ್ಯ ಸರ್ಕಾರದ ವಿರುದ್ಧ ಮತ್ತೆ ಉದ್ಯಮಿಗಳು ಮುಗಿಬಿದ್ದಿದ್ದಾರೆ. ರಾಜ್ಯ ಸರ್ಕಾರದ ವಿರುದ್ಧ ಮತ್ತೆ ಮುಗಿಬಿದ್ದ ಉದ್ಯಮಿ. ನಗರದಲ್ಲಿ ಕೆಲ ವರ್ಷಗಳಿಂದ ಕಸ ಮಾಫಿಯಾ ತಾಂಡವ ಆಡ್ತಾ ಇದೆ. ಜನರ ಮೇಲೆ ಕಸದ ಸಮಸ್ಯೆ ಗೂಬೆ ಕೂರಿಸ್ತಾ ಇದ್ದಾರೆ. ಅದನ್ ಬಿಡಿ, ಕಸ ರಾಶಿ ಎತ್ತದೆ ಶುದ್ಧವಾಗಿ ಇಡುವಲ್ಲಿ ಪಾಲಿಕೆ ವಿಫಲ ಆಗಿದೆ. ಮೊದಲು ಒಂದ್ ಬಾರಿ ಎಲ್ಲಾ ಕಸವನ್ನ ಕ್ಲೀನ್ ಮಾಡಿ, ಆಮೇಲೆ ಜನರ ಮೇಲೆ ಗೂಬೆ ಕೂರಿಸಿ, ಬಳಿಕ ಜನರನ್ನ ಜವಾಬ್ದಾರಿ ಮಾಡಿ. ಮೋಹನ್ ದಾಸ್ ಪೈ ಅವರು ಕಸದ ಸಮಸ್ಯೆಗೆ ಜಿಬಿಯನ್ನ ಜಾಡಿಸಿದ್ದಾರೆ. ಮೊದಲು ನೆಟ್ ಕೆಲಸ ಮಾಡಿ ಅಂತ ಉದ್ಯಮಿ ಟ್ವೀಟ್ ಮಾಡಿದ್ದಾರೆ. ಬೆಂಗಳೂರಿನಲ್ಲಿ ಕೆಲ ವರ್ಷಗಳಿಂದ ಕಸ ಮಾಫಿಯಾ ತಾಂಡವ ಆಡ್ತಾ ಇದೆ. ಅದನ್ನ ಮೊದಲು ನೀವು ಸರಿ ಮಾಡುವ ಕೆಲಸವನ್ನ ಮಾಡಿ, ಅದನ್ನ ಬಿಟ್ಟು ಜನರ ಮೇಲೆ ಹೊರೆಯನ್ನ ಹಾಕಬೇಡಿ. ಇದೆಲ್ಲದಕ್ಕೂ ಕೂಡ ಜನರೇ ಕಾರಣ ಅಂತ ಜನರನ್ನ ದೂಷಿಸೋದ್ ಬಿಡಿ, ಮೊದಲು ಕೆಲಸ ಮಾಡಿ ಅಂತ ಸದ್ಯಕ್ಕೆ ಟ್ವೀಟ್ ಮೂಲಕ ತಮ್ಮ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ ಉದ್ಯಮಿ ಮೋಹನ್ ದಾಸ್ ಪೈ. ಆ ಒಂದು ಟ್ವೀಟ್ ಅನ್ನು ಕೂಡ ನೀವು ಗಮನಿಸ್ತಾ ಇದ್ದೀರಾ. ಮೊದಲು ಕೆಲಸ ಮಾಡಿ, ಎಲ್ಲಂದ್ರಲ್ಲಿ ಕಸ ಬಿದ್ದಿದೆ ಅದನ್ನ ಕ್ಲೀನ್ ಮಾಡಿಸುವ ಕೆಲಸವನ್ನ ಯಾರು ಮಾಡ್ಬೇಕು? ಜಿಬಿ ಅವ್ರು ಮಾಡ್ಬೇಕು, ಅದನ್ನ ಮಾಡಿ. ಅದನ್ನ ಬಿಟ್ಟು ಕಸ ಈ ರೀತಿಯಾಗಿ ಜನರೇ ಸುರಿತಾ ಇದ್ದಾರೆ, ಜನರೇ ನೀಟಾಗಿ ಇಟ್ಕೋತಾ ಇಲ್ಲ ಅಂತ ಜನರನ್ನ ಯಾಕೆ ದೂಷಿಸ್ತೀರಾ? ಈ ಒಂದು ಕ್ಲೀನ್ ಮಾಡುವಂತ ಸಂದರ್ಭದಲ್ಲಿ ನೀವು ವಿಫಲ ಆಗಿರೋದು. ಮೊದಲು ಒಂದ್ ಬಾರಿ ಎಲ್ಲವನ್ನ ಕ್ಲೀನ್ ಮಾಡಿ, ಆ ನಂತರ ಏನಾದ್ರೂ ಮತ್ತೆ ಇದೇ ರೀತಿ ಕಸದ ಸಮಸ್ಯೆ ಆಯ್ತು ಅಂತಂದ್ರೆ ಆಗ ನೀವು ಜನರ ಕಡೆ ಬೆಟ್ ಮಾಡಿ ತೋರಿಸಬಹುದು. ಅದನ್ನ ಬಿಟ್ಟು ಮಾತೆತ್ತರೆ ಜನರೇ ಇದಕ್ಕೆ ಕಾರಣ ಅಂತ ಜನರನ್ನ ದೂಷಿಸುವ ಕೆಲಸವನ್ನ ಮಾಡಬೇಡಿ ಅಂತ ಮೋಹನ್ ದಾಸ್ ಪೈ ಅವರು ಟ್ವೀಟ್ ಮಾಡಿದ್ದಾರೆ. ಆ ಒಂದು ಟ್ವೀಟ್ ಅನ್ನ ನೀವು ಗಮನಿಸ್ತಾ ಇದ್ದೀರಾ. GBA ಚೀಫ್ ಕಮಿಷನರ್ಗೆ ಪೋಸ್ಟ್ ಮಾಡಿ ಟ್ಯಾಗ್ ಅನ್ನು ಕೂಡ ಮಾಡಿ ತಮ್ಮ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಈ ಮೂಲಕ ಮತ್ತೆ ಈ ಒಂದು ಕಸದ ವಿಚಾರಕ್ಕೆ ಉದ್ಯಮಿಗಳು ಧ್ವನಿ ಎತ್ತುವ ಕೆಲಸವನ್ನ ಮಾಡಿದ್ದಾರೆ. ನೀವು ರಸ್ತೆಗಳಲ್ಲಿ ಗಮನಿಸಬಹುದು ಯಾವ ರೀತಿ ಕಸದ ರಾಶಿ ಇರುತ್ತೆ ಅಂತ. ಕೆಲ ವರ್ಷಗಳಿಂದಲೂ ಕೂಡ ಕಸ ಮಾಫಿಯಾ ತಾಂಡವ ಆಡ್ತಾ ಇದೆ. ಅದನ್ನ GBA ಈ ಮೊದಲು ಇದ್ದಂತಹ BBMP ಆಗಿರಬಹುದು ಅಥವಾ ಈಗಿರುವಂತಹ GBA ಆಗಿರಬಹುದು, ಇದನ್ನ ಸರಿಪಡಿಸುವ ಕೆಲಸವನ್ನ ಮಾಡ್ತಾ ಇಲ್ಲ. ಅದನ್ನ ಮೊದಲು ಮಾಡಿ ಅಂತ ತಮ್ಮ ಆಕ್ರೋಶವನ್ನ ಟ್ವೀಟ್ ಮೂಲಕ ವ್ಯಕ್ತಪಡಿಸಿದ್ದಾರೆ. ಎಸ್ ಕುರಿತು ಹೆಚ್ಚಿನ ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಮಹೇಶ್. ಮಹೇಶ್, ಉದ್ಯಮಿಗಳು ಮತ್ತೆ ಈ ಒಂದು ಕಸದ ವಿಚಾರವಾಗಿ ಧ್ವನಿ ಎತ್ತುವ ಕೆಲಸವನ್ನ ಮಾಡಿದ್ದಾರೆ. ಮಾತೆತ್ತರೆ ಜನರ ಮೇಲೆ ದೂಷಿಸುವ ಕೆಲಸವನ್ನ ಬಿಟ್ಟು ಸರಿಯಾಗಿ ಕೆಲಸ ಮಾಡಿ ಅಂತ ಮೋಹನ್ ದಾಸ್ ಪೈ ಅವರು ಟ್ವೀಟ್ ಮಾಡುವ ಮೂಲಕ ತಮ್ಮ ಆಕ್ರೋಶವನ್ನು ಕೂಡ ವ್ಯಕ್ತಪಡಿಸಿದ್ದಾರೆ. ಸರ್ಕಾರ ಇದಕ್ಕೆ ಏನ್ ಉತ್ತರ ಕೊಡುತ್ತೆ? JB ಅಧಿಕಾರಿಗಳು ಏನ್ ಉತ್ತರ ಕೊಡ್ತಾರೆ ಇದಕ್ಕೆ?
ಎಷ್ಟಾಯ್ತು ಈಗಾಗಲೇ ನೋಡ್ಬೋದು, ಎಲ್ಲ ಒಂದ್ ಕಡೆ ಉದ್ಯಮಿಗಳು ಒಂದು ರೀತಿ ರಾಜಕೀಯ ಪಡಸಾಲೆ ಮಾಡ್ಕೊಂಡಿರುವಂತದ್ದು GBA. ಅದರಲ್ಲೂ ಸರ್ಕಾರನ ನೇರವಾಗಿ ಟಾರ್ಗೆಟ್ ಮಾಡ್ತಾ ಇರೋದು ಕಂಡು ಬರ್ತಾ ಇರುವಂತದ್ದು. ಯಾಕಂದ್ರೆ ಕಳೆದ ತಿಂಗಳು ಕೂಡ ಮೋಹನ್ ದಾಸ್ ಪೈ ಆಗಿರ್ಬೋದು ಅಥವಾ ಏನೋ ಒಂದು ಅವರು ಕೂಡ ಒಂದ್ ರೀತಿ ಸರ್ಕಾರಕ್ಕೆ ತರಾಟೆ ತೆಗೆದುಕೊಂಡಿತ್ತು. ಅಂದ್ರೆ ಎಲ್ಲೋ ಒಂದ್ ಕಡೆ ರಸ್ತೆ ಗುಂಡಿಗಳು ಸರಿ ಇಲ್ಲ ಅಂತ. ಈಗ ಮತ್ತೊಂದು ವಿವಾದಕ್ಕೆ ಶುರುವಾಗಿರುವಂತ ಮೋಹನ್ ದಾಸ್ pai. ಎಲ್ಲೋ ಒಂದ್ ಕಡೆ ಬೆಂಗಳೂರಿನ ಕಸಗಳನ್ನ ಒಂದ್ ರೀತಿ ಸರಿಯಾಗಿ ಎತ್ತಾ ಇಲ್ಲ, ನೀವ್ ಯಾಕೆ ಸಾರ್ವಜನಿಕರನ್ನ ದೋಷ ಮಾಡ್ತಾ ಇದ್ದೀರಾ? ನೀವು ಮೊದಲು ಒಂದ್ ರೀತಿಯಲ್ಲಿ ಬೆಂಗಳೂರಿನ ಕ್ಲೀನ್ ಆಗಿ ಎಲ್ಲಾ ಕಸಗಳನ್ನ ಎತ್ಬಿಟ್ಟು ನಂತರ ಸಾರ್ವಜನಿಕರನ್ನ ದೋಷ ಮಾಡಿ ನೀವು ಏಕಾಏಕಿ ಸುಮ್ಮನೆ ಸಾರ್ವಜನಿಕರ ಮೇಲೆ ಗೂಬೆ ಕೊಡ್ತಾ ಇದ್ದೀರಾ, ಕೆಲಸ ನೀವು ಮಾಡ್ತಾ ಇಲ್ಲ ಅಂತ ಕೂಡ ರೀತಿಯಲ್ಲಿ ಸಾಮಾಜಿಕ ಜಾಲತಾಣ ಟ್ವೀಟ್ ಮಾಡಿರುವಂತದ್ದು. ಪ್ರಮುಖವಾಗಿ ನೀವು ಏನು ಈ ಕೂಡ ಕಸದ ಸಮಸ್ಯೆಯಲ್ಲಿ ಮಾಫಿಯಾ ನಡೀತಾ ಇದೆ, ಅದ್ ನಾವು ತಡೆಯಕ್ಕಾಗ್ತಿಲ್ಲ ಅಂತ ಕೂಡ ನೀವೇ ಅಸಹಾಯಕತೆ ಮುಂದಿಕ್ಕಿದ್ದೀರಾ. ಈ ಅಸಹಾಯಕತೆ ಮೊದಲು ತೊಲಗಿಸಿ ನಂತರ ಬೆಂಗಳೂರು ಕ್ಲೀನ್ ಮಾಡಿ ನಂತರ ಸಾರ್ವಜನಿಕರನ್ನ ಕಸ ಹಾಕಿದಾಗ ಆಗ ನೀವು ಅವ್ರನ್ನ ಬೆಟ್ ಮಾಡಿ ತೋರಿಸಿ, ಎಲ್ಲರಿಗೂ ಕೂಡ ನೀವು ಬೆಟ್ ಮಾಡಕ್ಕೆ ಯಾವುದೇ ಯೋಗ್ಯತೆ ಇಲ್ಲ ಅಂತ ಕೂಡ ಹೇಳಿಕೆ ಕೊಟ್ಟಿರುವಂತದ್ದು.
ಓಕೆ, thank you Mahesh ನಿಮ್ಮೆಲ್ಲ ಮಾಹಿತಿಗಾಗಿ. ಎಸ್, ಈ ಒಂದು ಕಸದ ವಿಚಾರವಾಗಿ ಈಗ ಉದ್ಯಮಿ ಧ್ವನಿಯನ್ನ ಎತ್ತುವ ಕೆಲಸವನ್ನ ಮಾಡಿದ್ದಾರೆ, ಟ್ವೀಟ್ ಅನ್ನ ಮಾಡಿದ್ದಾರೆ ಮೋಹನ್ ದಾಸ್ ಪೈ ಅವರು. ಆ ಒಂದು ಟ್ವೀಟ್ ಅನ್ನು ಕೂಡ ನೀವು ಗಮನಿಸ್ತಾ ಇದ್ದೀರಾ. ಏಕಾಏಕಿ ಜನರದ್ದೇ ತಪ್ಪು, ಜನರು ಕಸವನ್ನ ಹಾಕ್ತಾ ಇದ್ದಾರೆ, ಅದನ್ನ ಕ್ಲೀನ್ ಮಾಡ್ತಾ ಇಲ್ಲ, ಎಲ್ಲಂದ್ರಲ್ಲಿ ಕಸ ಎಸ್ದು ಹೋಗ್ತಾರೆ, ರಸ್ತೆ ಬದಿಗಳಲ್ಲಿ ಕಸ ಎಸ್ದು ಹೋಗ್ತಾರೆ, ಜೊತೆಗೆ ಯಾವ್ದಾದ್ರು ಒಂದು ಖಾಲಿ ಸೈಟ್ ಇತ್ತಂದ್ರೆ ಅಲ್ಲಿ ಕಸ ಎಸಿತಾರೆ ಅಂತ ಜನರ ಮೇಲೆ ಬೆಟ್ಟು ಮಾಡುವ ಕೆಲಸವನ್ನ ಮಾಡ್ತಾ ಇದ್ರು GBA ಅಧಿಕಾರಿಗಳು. ಈಗ GBA ಅಧಿಕಾರಿಗಳ ವಿರುದ್ಧವಾಗಿ ಟ್ವೀಟ್ ಅನ್ನ ಮಾಡಿದ್ದಾರೆ.